ಮುದಗಲ್ ಟಾಟಾ ಏಸ್ ಪಲ್ಟಿ, ಓರ್ವ ಸಾವು. ಮುದಗಲ್ ಪಟ್ಟಣದಿಂದ ಮಾರಲದಿನ್ನಿ ತಾಂಡಾಕ್ಕೆ ತೆರಳುತ್ತಿದ್ದ ಟಾಟಾ ಏಸ್ ವಾಹನವು ಮಸ್ಕಿ ರಸ್ತೆ ಹತ್ತಿರ ಚಾಲಕ ನಿಯಂತ್ರಣ ತಪ್ಪಿ ರಸ್ತೆ ಬದಿಯಲ್ಲಿರುವ ಗುಂಡಿಗೆ ಬಿದ್ದು ಸ್ಥಳದಲ್ಲಿಯೇ ವ್ಯಕ್ತಿಯೋರ್ವ ಸಾವಿಗೀಡಾದ ಘಟನೆ ಮುದಗಲ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಶುಕ್ರವಾರ ಸಂಜೆ ಜರುಗಿದೆ. ಟಾಟಾ ಏಸ್ನಲ್ಲಿ ಪ್ರಯಾಣ ಮಾಡುತ್ತಿದ್ದ ಕಿಷ್ಟಪ್ಪ ತಂದೆ ರಾಜಪ್ಪ ವಯಸ್ಸು ಐವತ್ತೈದು ಸಾಕೀನ್ ಸೋಮ್ಲಾನಾಯಕ್ ತಾಂಡಾದ ನಿವಾಸಿ ಎಂದು ಗುರುತಿಸಲಾಗಿದ್ದು, ನಾಲ್ಕು ಜನರಿಗೆ ಗಾಯಗಳಾಗಿದೆ. ಗಾಯಗೊಂಡವರು ಹನುಮಮ್ಮ ಗಂಡ ದೇವಪ್ಪ ವಯಸ್ಸು ಐವತ್ನಾಲ್ಕು ಮೂಡಲದಿನ್ನಿ, ಗಣೇಶ ತಂದೆ ತಾವರೆಪ್ಪ ವಯಸ್ಸು ಮೂರು, ಸಂದೀಪ್ ತಂದೆ ಗಣೇಶ ವಯಸ್ಸು ಹದಿನಾಲ್ಕು, ದಾವಲ್ ಬಿ ಗಂಡ ಚಿತ್ತೇಸಾಬ್ ವಯಸ್ಸು ಮೂವತ್ನಾಲ್ಕು ಎಂದು ಗುರುತಿಸಲಾಗಿದ್ದು, ಸ್ಥಳೀಯರ ಸಹಾಯದಿಂದ ಮುದಗಲ್ನ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಸೂಕ್ತ ಚಿಕಿತ್ಸೆಗೆ ದಾಖಲಿಸಲಾಗಿದೆ. ಮುದಗಲ್ ಠಾಣೆ ಪಿಎಸ್ಐ ವೆಂಕಟೇಶ ಮಾಡಗೇರಿ ಅಪಘಾತ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.